ನಮಸ್ಕಾರ ಗಾಯ್ಸ್, ನಾವು ಮಾಡೋಣ ಪುಳಿಯೋಗರೆ, ಅಂದರೆ ದೇವಸ್ಥಾನ ಟೈಪ್ ಪುಳಿಯೋಗರೆ ಮಾಡೋಣ. Welcome to my YouTube channel. First ಬಾಣಲಿನ ಅದಕ್ಕೆ ಮಸಾಲೆ ಪುಡಿನ ರೆಡಿ ಮಾಡ್ಕೋಬೇಕು. ಬಾಣಲಿನ ಕಾವಕ್ಕೆ ಇಡಬೇಕು. ಮತ್ತು ಒಂದು ಸ್ಪೂನ್ ಮೆಂತ್ಯಕಾಳು, ಮೆಂತ್ಯಕಾಳು ಆದಮೇಲೆ ಸ್ವಲ್ಪ ಜೀರಿಗೆ, ಮೆಂತ್ಯಕಾಳು ಜೀರಿಗೆನ ಲೋ ಫ್ಲೇಮಲ್ಲಿ ಘಮ ಬರೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಜೀರಿಗೆ ಹಾಕೋಬೇಕು, ಎಳ್ಳು ಹಾಕೋಬೇಕು. ಫಸ್ಟು ಮೆಂತ್ಯ, ಎಳ್ಳು, ಸಾಸಿವೆ, ಜೀರಿಗೆ ಇಷ್ಟನ್ನು ಹಾಕೋಬೇಕು. ನೆಕ್ಸ್ಟು ಕಾಲು ಸ್ಪೂನ್ ಮೆಣಸಿನ ಪುಡಿ ಹಾಕೋಬೇಕು. ಮೆಣಸಿನ ಪುಡಿ, ನೆಕ್ಸ್ಟ್ ಧನಿಯಾ ಪುಡಿ ಹಾಕೋಬೇಕು. ಪುಡಿ ಆದರೂ ಹಾಕೋಬೋದು, ಇಲ್ಲ ಧನಿಯಾನಾದರೂ ಹಾಕೋಬೋದು. ನಾನು ಪುಡಿ ಹಾಕೋತಾ ಇದ್ದೀನಿ, ಯಾಕಂದರೆ ಪುಡಿ ಆದರೆ ಬೇಗ ಆಗುತ್ತೆ ಅಂತಾರೆ, ನನಗೆ ಇನ್ಸ್ಟೆಂಟಾಗಿ ಬೇಕಲ್ಲ ಅದಕ್ಕೋಸ್ಕರ. ಆ್ಯಂಡ್ ಬುಲೆಟ್ ಮೆಣಸಿನ್ಕಾಯಿ ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿನಾದರೂ ಮೆಣಸಿನ ತಳ್ಳಾದರೂ ಹಾಕೋಬೋದು, ಒಣಮೆಣ್ಸಿನ. ಆಮೇಲೆ ನನ್ನ ಮಗಳು ಬಂದಳು.
ನೋಡಿ ಯಾವ ಥರ ಬಂದಿದೆ.
ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು, ಅವಳು ತಿಂಡಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಸ್ವಲ್ಪ ಹೊತ್ತು ಮುತ್ತು ಕೊಡು ಅಂತ ಆಟ ಆಡ್ಕೊಂಡು ನೆಕ್ಸ್ಟ್ ಟ್ರೈ ಮಾಡಿದೆ. ಇನ್ನು ಸ್ವಲ್ಪ ಹಿಂಗೆ ಹಾಕೋಬೇಕು, ಮೆಣಸಿನ ಮತ್ತು ಹಿಂಗು, ಹಿಂಗೆ ಹಾಕ್ಕೊಂಡು ಚಿಟಿಕೆ ಹಿಂಗು ಚೆನ್ನಾಗಿ ಲೋ ಫ್ಲೇಮಲ್ಲಿ ಘಮ ಬರೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಬೇಕು, ಸ್ವಲ್ಪ ಘಮ ಬರಲಿ ಅಂತ ಕರ್ಬೇವಿನ ಸೊಪ್ಪು ಹಾಕೋಬೇಕು. ನೋಡಿ, ರುಬ್ಬಿದ್ರೆ ಈ ಥರ ಬರುತ್ತೆ. ಪುಡಿ ಮಾಡಿ ಇಟ್ಕೋಬೇಕು ಒಂದು ಮಿಕ್ಸಿ ಬೌಲ್ಗೆ ಹಾಕಿ. ನೆಕ್ಸ್ಟ್ ಇನ್ನೊಂದು ಬಾ ಅದೇ ಬಾಣಲಿಗೆ ಹುಣಸೆ ರಸ, ಕಲಸಿಟ್ಕೊಂಡಿರೋ ಹುಣಸೆ ರಸನ ಹಾಕೋಬೇಕು. ಯಾಕಂದರೆ ಫಸ್ಟ್ ಹುಣಸೆ ರಸನ ಸ್ವಲ್ಪ ಚಿಟಿಕೆ ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಅದು ಘಮ ಬರೋವರೆಗೆ ನೋಡಿ ಯಾವ ಥರ ಅಂತ ಚೆನ್ನಾಗಿ ಅದು ಹಸಿ ವಾಸನೆ, ಹುಣಸೆ ಹಣ್ಣಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ನೋಡಿ ಯಾವ ಥರ ಘಮ ಬರ್ತಾಯಿದೆ. ಆ್ಯಂಡ್ ಆ ಆ ಥರ ಚೆನ್ನಾಗಿ ಬೇಯಿಸಬೇಕು. ನೆಕ್ಸ್ಟ್ ನೋಡಿ, ಪುಳಿಯೋಗರೆಗೆ ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಮತ್ತು ನಾವು ರುಬ್ಬಿಟ್ಕೊ ಆಗಲೇ ರುಬ್ಬಿಟ್ಕೊಂಡಿರೋ ಮಸಾಲ ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಫಸ್ಟು ರೆಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಒಂದು ಬಾಣಲಿನ ಕಾವಕ್ಕಿಟ್ಟು ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಸನ್ಫ್ಯೂರ್ ಎಣ್ಣೆನ ಹಾಕಿ ಕಾಯೋಕೆ ಇಡಬೇಕು. ನೆಕ್ಸ್ಟು ಅದು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ, ಸನ್ಪ್ಯೂರ್ ಆಯಿಲನ್ನು ಹಾಕಿ
ಎಣ್ಣೆ ಚೆನ್ನಾಗಿ ಕಾವಾಗಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಮಾತ್ರ ನಾವು ಹಾಕಿರೋ ಪದಾರ್ಥ ಎಲ್ಲ ಚೆನ್ನಾಗಿ ಕರಿಯುತ್ತೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ
ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಆ ಸಾಸಿವೆನ ಹಾಕೋಬೇಕು. ಎಣ್ಣೆಗೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಯಾಕಂದರೆ ಚೆನ್ನಾಗಿ ಬಿ ಫ್ರೈ ಆಗದೆ ಇದ್ದರೆ ಆ ಥರ ಹಸಿ ಹಸಿ ವಾಸನೆ ಹೊಡಿತಾ ಇರುತ್ತೆ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನೋಡ್ಬೋದು ನೀವು, ನಾನು ಇದೇ ಸರಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಹೋಟೆಲ್ ಸ್ಟೈಲ್ ಟೆಂಪಲ್ ಸ್ಟೈಲ್ ಪುಳಿಯೋಗರೆನ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೆಕ್ಸ್ಟ್ ನಾವು ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಮೆಣಸಿಕಾಳು ಮತ್ತು ಕೊತ್ತ ಕರಿಬೇವು ಸೊಪ್ಪನ್ನು ಹಾಕಬೇಕು. ಅದನ್ನು ಚೆನ್ನಾಗಿ ಎಣ್ಣೆಲಿ ಬೆಳ್ಳುಳ್ಳಿ ಚೆನ್ನಾಗಿ ಬೇಯಿಸಿದ್ರೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಟೇಸ್ಟ್ ಬಿಟ್ಟರೆ. ನೋಡಿ, ನಾನು ಯಾವ ನಾನು ಅಷ್ಟೇ, ನಾನು ಯಾವಾಗ ಪುಳಿಯೋಗರೆ ಮಾಡಿದ್ರೂ ಅಷ್ಟೇ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕಿರ್ತೀನಿ, ಘಮ ಇರುತ್ತೆ ಆವಾಗ. ನೆಕ್ಸ್ಟು ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದೇ ಹುಣಸೆ ಮತ್ತು ಹುಣಸೆ ಹುಳಿ ಮತ್ತು ಚೀ ಚಿಟಿಕೆ ಬೆಲ್ಲ ಹಾಕಿ ಚೆನ್ನಾಗಿ ನೋಡಿ ಎಷ್ಟು ತಿಕ್ಕಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಥರ ಟ್ರೈ ಮಾಡಿದ್ರೆ ಫ್ರೆಂಡ್ಸ್ ನಿಜ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಥರ ಪ್ರಸಾದ ಇರುತ್ತಲ್ಲ ಪುಳಿಯೋಗರೆ, ಸೇಮ್ ಅದೇ ಥರ ಇರುತ್ತೆ, ಟೇಸ್ಟ್ ಅದೇ ಥರ ಇರುತ್ತೆ. ನನಗಂತೂ ಈ ಥರನೇ ಮಾಡೋದು ನಾನು. ಲೈಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ. ನೆಕ್ಸ್ಟ್ ನಾವು ರುಬ್ಬಿಟ್ಕೊಂಡಿರೋ ಪುಳಿಯೋಗರೆ ಪೌಡರ್ನ ಹಾಕೋದು. ಅದಕ್ಕೆ ಕಳೆ ಬೀಜ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ತಿಕ್ಕಾಗಿ ಬಂದಿದೆ ಅಂತ. ಈ ಥರ ಫಸ್ಟ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಒಗ್ಗರಣೆ ಹಾಕಿದ್ವಲ್ಲ ಆ ಒರ್ಗ್ ಒಗ್ಗರಣೆನ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ತಿರುಗಬೇಕು, ಎಲ್ಲ ಮಿಕ್ಸ್ ಹೊಂದಾಣಿಕೆ ಆಗಬೇಕಲ್ಲ ಅದಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ರೆಡಿ ಆದಮೇಲೆ ಪುಳಿಯೋಗರೆ ರೆಡಿ. ನೆಕ್ಸ್ಟು ಬೇಯಿಸಿಟ್ಟಿರೋ ಅನ್ನ, ಬೇಯಿಸಿಟ್ಟಿರೋ ಅನ್ನಕ್ಕೆ ಬಿಸಿ ಬಿಸಿ ಬೇಯಿಸಿಟ್ಟಿರೋ ಅನ್ನ, ಬೇಯಿಸಿಟ್ಟಿರೋ ಅನ್ನಕ್ಕೆ ನಾವು ಆಗಲೇ ರೆಡಿ ಮಾಡ್ಕೊಂಡ್ವಲ್ಲ ಆ ಆ ಗೊಜ್ಜನ್ನು, ಪುಳಿಯೋಗರೆ ಗೊಜ್ಜನ್ನು ಹಾಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಹಾಕೋಬೋದು, ಚೆನ್ನಾಗಿರುತ್ತೆ ಮಾತ್ರ. ಅಳತೆಗೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಬೇಕು. ಬಿಸಿ ಅನ್ನ ಅನ್ನ ಬಿಸಿ ಇದ್ದಾಗಲೇ ಯಾವತ್ತೂ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಅನ್ನ ಮಿಕ್ಸ್ ಹುಡಿಯ ಹುಡಿಯಾಗಿ ಬರಬೇಕಂತಂದರೆ ಸ್ವಲ್ಪ ಆರಕ್ಕೆ ಇಡಬೇಕು ಅನ್ನನ.
ಅನ್ನ ಯಾವತ್ತೂ ಪುಡಿ ಪುಡಿ ಥರ ಇರಬೇಕು.
ತಕ್ಷಣ ಮಿಕ್ಸ್ ಮಾಡಬಾರ್ದು. ಯಾವಾಗ ಅನ್ನನ ಆರಕ್ಕೆ ಇಡ್ತೀವಿ ಆವಾಗ ಅನ್ನ ಪುಡಿ ಪುಡಿ ಆ ರೀತಿ ಬರುತ್ತೆ.
ಪುಳಿಯೋಗರೆಗೂ ಅಷ್ಟೇ, ಚಿತ್ರಾನ್ನಕ್ಕೂ ಅಷ್ಟೇ, ಹಂಗಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲದೆ ಹೋಗಿದ್ರೆ ಎಲ್ಲ ಕಸಿ ಕಸಿ ಅಷ್ಟು ಚೆನ್ನಾಗಿ ಬರುತ್ತೆ ಮಸಾಲೆ, ಪುಳಿಯೋಗರೆ ಚೆನ್ನಾಗಿ ಬರುತ್ತೆ.
ಈ ಥರ
ನೋಡಿ, ನಾನಂತೂ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗಂತೂ ಘಮ ಹೊಡಿತಾನೇ ಇದೆ ಮೂಗಿಗೆ, ಸಖತ್ತಾಗಿದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಟೇಸ್ಟ್ ಮಾಡ್ತೀನಿ ಎಲ್ಲ ಹೇಳ್ತೀನಿ ಆವಾಗ ಹೇಗಿದೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಉಪ್ಪು ಹುಳಿ ಎಲ್ಲ ನೋಡಿಬಿಟ್ಟು ಹಾಕಬೇಕು. ಉಪ್ಪಿದ್ರೆ ಉಪ್ಪು, ಹುಳಿ ಇದ್ದರೆ ಹುಳಿ ಎಲ್ಲನೂ ಹಾಕಿ ಟೇಸ್ಟ್ ಮಾಡಬೇಕು.
ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ.
ನೋ ಲಾಸ್ಟ್ ಎಂಡಿಂಗಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು.
ನನಗಂತೂ ಅದ್ರ ನೋಡಿನೇ ತುಂಬಾ ಹೊಟ್ಟೆ ತುಂಬ್ಕೊಳ್ಳೋ ಥರ ಆಗ್ತಿದೆ. ಸಖತ್ತಾಗಿ ಬಂದಿದೆ ಘಮ ಮಾತ್ರ. ನನಗಂತೂ ದೇವಸ್ಥಾನದಲ್ಲಿದ್ದೀನೋ ಮನೇಲಿದ್ದೀನೋ ಅನ್ನೋ ಥರನೇ ಇರ್ತಿತ್ತು. ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ಬೋದು, ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. Ready to eat temple style puliyogare ನೋಡಿ ಸಖತ್ತಾಗಿದೆ. ಬ್ಯಾಟಿಂಗ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು.